ಹಾಯ್ ಫ್ರೆಂಡ್ಸ್, ಹಬ್ಬಗಳು ಬರ್ತಿದೆ ಅಂದರೆ ಟ್ರೆಡಿಷ್ನಲ್ ಆಗಿರುವಂತಹ ತಿಂಡಿಗಳನ್ನ ಮನೇಲಿ ಮಾಡ್ಕೊಳ್ಳೋಣ ಅನಿಸುತ್ತೆ. ಬನ್ನಿ ಈಸಿಯಾಗಿ ಹೀಗೆ ಗರಿ ಗರಿಯಾದ ಚಕ್ಲಿಯನ್ನು ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ತುಂಬಾ ಈಸಿ. ನೋಡಿ, ಇಲ್ಲಿ ನಾನು ಒಂದು ಕಪ್ಪಷ್ಟು ಉದ್ದಿನ ಬೇಳೆಯನ್ನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ಅದಕ್ಕೆ ನಾನು ಒಂದು ಮೂರರಿಂದ ನಾಲ್ಕು ಕಪ್ಪಷ್ಟು ನೀರು ಹಾಕಿ ಅದನ್ನು ಬೇಯಿಸೋಕ್ಕೆ ಇಡ್ತಾಯಿದ್ದೀನಿ. ಅದನ್ನು ನೀವು ಒಂದು ನಾಲ್ಕರಿಂದ ಐದು ವಿಷಲು ಅಥವಾ ಆರು ವಿಷಲ್ ಹೊಡೆಸ್ಕೊಂಡ್ರೆ ಸಾಕು. ಹಾಗೆ ಇಲ್ಲಿ ಒಂದು ಮೂರು ಕಪ್ಪಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಲೋಟ ಉದ್ದಿನ ಬೇಳೆಗೆ ಮೂರು ಕಪ್ಪಿನಷ್ಟು ಅಕ್ಕಿ ಹಿಟ್ಟು, ಒಂದು ಸ್ಪೂನ್ ಅಜ್ವೈನು, ಒಂದು ಒಂದು ಸ್ಪೂನ್ ಜೀರಿಗೆ, ಒಂದು ಎರಡು ಸ್ಪೂನಷ್ಟು ನೀವು ಖಾರದ ಪುಡಿನ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಿಟ್ಟನ್ನು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಮೂರರಿಂದ ನಾಲ್ಕು ಸ್ಪೂನಷ್ಟು ಕಾಯಿಸಿದ ಎಣ್ಣೆಯನ್ನು ಹಾಕೋಬೇಕು. ಎಣ್ಣೆ ಹಾಕಿದಾಗ ಈ ಥರ ಚುರುಚುರು ಅಂತ ನೋಡಿ ಹಿಂಗೆ ಬರಬೇಕು. ಈ ಥರ ಬಂದಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ನೀವು ಮತ್ತೆ ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಣ್ಣೆ ಎಲ್ಲ ಕಡೆಯೂ ನೀಟಾಗಿ ತಾಗಬೇಕು ಹಿಟ್ಟಿಗೆ. ಚೆನ್ನಾಗಿ ಕಲಸಿ ಆದಮೇಲೆ ನೀವು ಹೀಗೆ ಮಾಡಿದ್ರೆ ನೋಡಿ ಈ ಥರ ಕನ್ಸಿಸ್ಟೆನ್ಸಿ ಬರಬೇಕು. ಈ ಥರ ಹಿಂಗೆ ಬಂದರೆ ಸಾಕು. ಆಮೇಲೆ ನಾವು ಬೇಯಿಸ್ಕೊಂಡಿರುವಂತಹ ಉದ್ದಿನಬೇಳೆ ತೊಗೊಂಡು ಚಮಚದಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಸ್ವಲ್ಪ ಜಾಸ್ತಿ ವಿಷಲ್ ಹೊಡೆಸ್ಕೊಂಡ್ರೂ ಏನೂ ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ ಸ್ಮ್ಯಾಶ್ ಆಗೋ ಕನ್ಸಿಸ್ಟೆನ್ಸಿ ಇರಬೇಕದು ನೋಡಿ. ಆಮೇಲೆ ಅದನ್ನು ಈ ಹಿಟ್ಟಿಗೆ ಹಾಕಿ ಇದನ್ನು ಇದ್ರ ಜೊತೆಗೆ ಕಲಿಸ್ಕೊಳ್ಳಿ. ಸ್ವಲ್ಪ ಬೆಚ್ಚ ಬೆಚ್ಚಗಿರುವಾಗಲೇ ಕಲಿಸ್ಕೊಂಡ್ರೆ ಒಳ್ಳೆಯದು, ಚೆನ್ನಾಗಿ ಅದೆರಡೂ ಸೇರಿ ಬ್ಲೆಂಡ್ ಆಗುತ್ತೆ. ಫಸ್ಟು ನೀವು ನೀರು ಇದಕ್ಕೆ ಹಾಕ್ಕೊಂಬೇಡಿ. ಆ ಉದ್ದಿನ ಬೇಳೆಯನ್ನು ಹಾಕಿ ನೋಡಿ, ಕನ್ಸಿಸ್ಟೆನ್ಸಿ ನೋಡಿಕೊಂಡು ಕನ್ಸಿಸ್ಟೆನ್ಸಿ ಸರಿ ಇಲ್ಲ ಅಂದರೆ ಒಂದು ಚೂರು ಚೂರು ನೀವು ನೀರನ್ನು ಆ್ಯಡ್ ಮಾಡ್ಕೋಬೇಕು. ಒಂದೇ ಸರಿ ನೀರು ಹಾಕ್ಕೊಂಡ್ರೆ ಹಿಟ್ಟು ತುಂಬ ಮೆದು ಆದರೆ ಆಮೇಲೆ ನಿಮಗೆ ಚಕ್ಲಿ ಚೆನ್ನಾಗಿ ಬರಲ್ಲ. ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಇಷ್ಟು ದ ಗಟ್ಟಿ ಇದ್ದರೆ ಸಾಕು. ಈಗ ನಿಮಗೆ ಯಾವ ಶೇಪ್ ಬೇಕು, ಚಿಕ್ಕ ಚಿಕ್ಕದು ಬೇಕಾ ಅಥವಾ ಉದ್ದ ಬೇಕಾ, ಹೇಗೆ ಬೇಕೋ ಹಾಕೋಬೋದು ಚಕ್ಲಿ ನೀವು. ನೋಡಿ, ಇದನ್ನು ಎಣ್ಣೆ ಈ ಥರ ಬಿಸಿ ಕಾದಬೇಕು. ನೋಡಿ, ಒಂದು ಚೂರು ಹಾಕಿ ಟ್ರಯಲ್ ನೋಡಿಕೊಂಡು ಆಮೇಲೆ ಹಾಕಿ. ಬಿಸಿ ಆಯಿಲಿಗೇ ಇದನ್ನು ಹಾಕಬೇಕು. ಎಣ್ಣೆನ ಯಾವುದೇ ಕಾರಣಕ್ಕೂ ನೀವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಹಾಕಬಾರ್ದು, ಎಣ್ಣೆಯನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡೇ ಹಾಕಬೇಕು. ಇಲ್ಲ ಅಂದರೆ ಚಕ್ಲಿ ಒಂಥರ ಒಡೆದೋದ ಥರ ಆಗುತ್ತೆ. ಆಮೇಲೆ ತುಂಬ ಎಣ್ಣೆನೂ ಕುಡಿಯುತ್ತೆ ಆ ಥರ ಇಟ್ಕೊಂಡ್ರೆ. ಎರಡೂ ಕಡೆಯೂ ತಿರ್ಸಿ ತಿರ್ಸಿ ಈ ಥರ ಬೇಯಿಸ್ಕೊಳ್ಳಿ. ಮತ್ತೊಂದು ಟಿಪ್ಸ್ ಅಂತಂದರೆ, ಚಕ್ಲಿ ಹಾಕಿದ ತಕ್ಷಣ ಅದನ್ನು ನೀವು ತಿರ್ಸ್ಲಿಕ್ಕೆ ಹೋಗಬಾರ್ದು, ಸ್ವಲ್ಪ ಹೊತ್ತು ಬಿಡಬೇಕದು ಬೇಯಲಿಕ್ಕೆ. ಅದು ಫುಲ್ ಒಂದು ಸೈಡ್ ಗಟ್ಟಿಯಾಗಿ ಬೆಂದ ಮೇಲೆ ನೀವು ಅದನ್ನು ತಿರ್ಸ್ಬೇಕು, ಇಲ್ಲ ಅಂದರೆ ಚಕ್ಲಿ ಮುರಿದು ಮುರಿದು ಹೋಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಟೇಸ್ಟು ಕೂಡ ಹಾಗೆ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಕ್ರಿಸ್ಪಿಯಾಗಿ ಗರಿ ಗರಿಯಾಗಿ ಇರುತ್ತೆ. ತುಂಬಾ ಬಾಯಲ್ಲಿಟ್ಟರೆ ಹೀಗೆ ಒಡೆದೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇದನ್ನು ಮನೇಲಿ ನೀವು ಟ್ರೈ ಮಾಡಿ ನೋಡಿ. ಈ ಹಬ್ಬಕ್ಕೆ ಅಂತೂ ನೀವು ಮಿಸ್ ಮಾಡದೆ ಇದನ್ನು ಟ್ರೈ ಮಾಡಿ. ಈಸಿಯಾಗಿ ಆಗುತ್ತೆ, ಜಾಸ್ತಿ ಟೈಮ್ ಕೂಡ ಹಿಡಿಯಲ್ಲ ಮಾಡಲಿಕ್ಕೆ. ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ನನ್ನ ಈ ರೆಸಿಪಿ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ನನ್ನ ಈ ವಿಡಿಯೋನ ಲೈಕ್ ಮಾಡಿ, ಹಾಗೂ ನಿಮ್ಮ ಫ್ರೆಂಡ್ಸ್ಗಳಿಗೂ ಇದನ್ನು ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹದ್ದೇ ಸಿಂಪಲ್ ಸಿಂಪಲ್ ಅಡುಗೆಯಿಂದ ಮತ್ತೆ ಮತ್ತೆ ಬರ್ತಾ ಇರ್ತೀನಿ. Thank you, thanks for watching.